ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಇದುವರೆಗೂ ಕೂಡ ಕಾಯ್ತಾ ಇರ್ತಕ್ಕಂತಹ ಎಲ್ಲ ಮಹಿಳೆಯರಿಗೆ ಒಂದು ಕಡೆ ಭರ್ಜರಿ ಗುಡ್ ನ್ಯೂಸ್ ಆದರೆ, ಇನ್ನೊಂದು ಕಡೆ ಇಂತಹ ಮಹಿಳೆಯರಿಗೆ ಇನ್ನು ಮುಂದೆ ಎರಡು ಸಾವಿರ ಬರೋದಿಲ್ಲ. ಇನ್ನು ಅನೇಕ ಮಹಿಳೆಯರಿಗೂ ಕೂಡ ಇಪ್ಪತ್ತೆರಡನೇ ಕಂತಿನಲ್ಲಿ ಗೃಹಲಕ್ಷ್ಮಿ ದುಡ್ಡು ಜಮಾನೇ ಆಗಿಲ್ಲ. ಯಾಕೆ, ಯಾವ ಕಾರಣಕ್ಕಾಗಿ ದುಡ್ಡು ಬಂದಿಲ್ಲ? ಒಂದು ವೇಳೆ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರಲಿಲ್ಲ ಅಂತ ಅಂದ್ಕೊಂಡಿದ್ದೆ ಆದರೆ ಮುಂದೆ ಇನ್ನೂ ಸುಮಾರು ಇಪ್ಪತ್ತು ಕಂತುಗಳಾದರೂ ನಿಮ್ಮ ಖಾತೆಗಳಿಗೆ ಬರೋದಿದೆ. ಸೊ ಹಾಗಾಗಿ ನೀವು ನಲವತ್ತು ಸಾವಿರ ದುಡ್ಡನ್ನಾದರೂ ಕಳ್ಕೊಂಡು ಬಿಡ್ತೀರಿ. ಸೊ ಹಾಗಾದರೆ ಬನ್ನಿ, ಅಷ್ಟೊಂದು ದುಡ್ಡನ್ನು ಕಳ್ಕೊಳ್ಳೋದು ಬೇಕಾ ಅಥವಾ ಒಂದು ದಿನದಲ್ಲಿ ಏನಿದೆ ಆ ಪ್ರಾಬ್ಲಮ್ಮು ಅದನ್ನು ಸೊಲ್ಯೂಷನ್ ಪಡ್ಕೊಳ್ಳೋದು ಬೇಕಾ? ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿದ್ದೀರಿ, ಎಲ್ಲರೂ ಕೂಡ ವಿಡಿಯೋನ ನೋಡ್ತಾ ಇದ್ರೆ ತಪ್ಪದೆ ನೋಡಿ. ಸ್ನೇಹಿತರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದಲ್ಲ ಒಂದು ರೂಲ್ಸ್ಗಳನ್ನು ತರ್ತಾನೆ ಇರ್ತಾರೆ. ಮುಖ್ಯವಾಗಿ ಸರ್ಕಾರಕ್ಕೆ ಏನು ಲಾಸ್ ಆಗಬಾರ್ದು, ಅಂದರೆ ಫಾಲ್ತು ಹಣ ಹೋಗಬಾರ್ದು ಅಂತ ಹೇಳ್ಬೋದು ಈಗ ನೇರವಾಗಿ. ಯಾಕಂದರೆ ಅನೇಕ ಕುಟುಂಬಸ್ಥರು ಶ್ರೀಮಂತರಿದ್ದರು, ಆದರೂ ಸಹಿತ ದುಡ್ಡನ್ನು ಪಡ್ಕೊಳ್ತಾ ಇದ್ರು ಮೊದಲೇ ಹಂತದಲ್ಲಿ. ಅವ್ರನ್ನ ತೆಗೆದುಹಾಕಿದ್ರು. ಅಂದರೆ ಜಿ ಎಸ್ ಟಿ ಫೇರ್ ಆಗಿರಲಿ, ಇನ್ಕಮ್ ಟ್ಯಾಕ್ಸ್ ಪೇರ್ ಆಗಿರಲಿ, ಅವರನ್ನು ತೆಗೆದುಹಾಕಿದ ತಕ್ಷಣ ಮತ್ತೆ ಇನ್ನೂ ಅನೇಕ ಫಲಾನುಭವಿಗಳು ಮತ್ತೆ ಸಿಕ್ಕಿದ್ರು, ಮತ್ತೆ ತೆಗೆದುಹಾಕಿದ್ರು. ಹೀಗೆ ಪ್ರತಿಯೊಂದು ಕಂತಿನಲ್ಲಿ ಒಂದಲ್ಲ ಒಂದು ರೂಲ್ಸ್ಗಳನ್ನು ಇಟ್ಕೊಂಡು ತೆಗಿತಾನೆ ಹೋದರು. ಮತ್ತು ಫೇಕ್ ಡಾಕ್ಯುಮೆಂಟ್ಸ್ಗಳಿಂದನೂ ಕೂಡ ಅನೇಕ ಗೃಹಲಕ್ಷ್ಮಿಯನ್ನು ದುಡ್ಡನ್ನು ಪಡ್ಕೊಳ್ತಾ ಇದ್ರು, ಅವರನ್ನು ಕೂಡ ತೆಗೆದುಹಾಕಿದ್ರು. ಮತ್ತು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳಿಗೆ ಅರ್ಹತೆಯೇ ಹೊಂದಿರಲಿಲ್ಲ, ಸಾಕಷ್ಟು ಹೊಲ ಗದ್ದೆಗಳನ್ನು ಹೊಂದಿದ್ದಂಥವರು ಮತ್ತು ಫೋರ್ ವೀಲರ್ ವಾಹನಗಳನ್ನು ಹೊಂದಿದಂಥವರು ಅವ್ರನ್ನೂ ಕೂಡ ತೆಗೆದುಹಾಕಿದ್ರು. ಈಗ ಕೊನೆ ಪಕ್ಷ ಎಲಿಜಿಬಲ್ ಇದ್ರೂ ಸಹಿತ ತೆಗೆದುಹಾಕುವಂತಹ ಕೆಲಸ ಕೂಡ ನಡೀತಾ ಇದೆ. ಸೊ ಹಾಗಾದರೆ ಬನ್ನಿ, ಯಾವ ಯಾವ ಕಾರಣಕ್ಕಾಗಿ ನಿಮಗೆ ಗೃಹಲಕ್ಷ್ಮಿ ದುಡ್ಡನ್ನು ಜಮಾ ಮಾಡ್ತಾ ಇಲ್ಲ ಇದನ್ನು ನಾವು ತಿಳಿದುಕೊಳ್ಳೋಣ. ಸೊ ಇದನ್ನು ನೀವು ತಿಳ್ಕೊಂಡು ಸರಿಪಡಿಸಿದ್ದೇ ಆದರೆ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಇನ್ಮೇಲಿಂದ ದುಡ್ಡು ಜಮಾ ಆಗಲಿಕ್ಕೆ ಸಹ ಒಂದು ಸಾಧ್ಯವಾಗುತ್ತೆ. ಸೊ ಹಾಗಾದರೆ ಬನ್ನಿ, ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಈಗ ಒಂದು ಹಂತದಲ್ಲಿ ಇರ್ತಕ್ಕಂಥವರು ಇನ್ನೊಂದು ಹಂತಕ್ಕೆ ಹೋಗಲೇಬೇಕು. ಹೌದು, ಈಗ ಒಂದು ವ್ಯವಹಾರ ವ್ಯಾಪಾರವನ್ನು ಸೃಷ್ಟಿಸ್ಕೊಂಡ್ರೆ ಬಡ ಜನರು ಕೂಡ ಅವ್ರದ್ದು ಡೆವಲಪ್ಮೆಂಟ್ ಆಗ್ಬೇಕಂತೇನಿಲ್ಲಲ್ವ, ಡೆವಲಪ್ಮೆಂಟ್ ಆಗಬಹುದು ಅಥವಾ ಆಗದೇ ಇರ್ಬೋದು. ಇನ್ನು ಆದವರು ಅನೇಕ ಜನರಿದ್ದಾರೆ ನಮ್ಮ ರಾಜ್ಯದಲ್ಲಿ. ಸೊ ಹಾಗಾಗಿ ವ್ಯವಹಾರದಲ್ಲಿ ಬೆಳವಣಿಗೆ ಆಗಿ ಜಿ ಎಸ್ ಟಿ ಫೇರ್ ತನಕ ಕೂಡ ಆದವರು ಕೂಡ ಇದ್ದಾರೆ. ಸೊ ಹಾಗಾಗಿ ವ್ಯವಹಾರವನ್ನು ನೋಡಿಕೊಂಡು ಅಂಥವರು ಯಾರ್ಯಾರಿದ್ದಾರೆ ಜಿ ಎಸ್ ಟಿ ಫೇರ್ ಅಂತ ಅವರನ್ನು ಕೂಡ ಮತ್ತೆ ತೆಗೆದುಹಾಕುವಂತಹ ಕೆಲಸ ನಡೀತಾ ಇದೆ. ಸೊ ಇಲ್ಲಿ ಅನೇಕ ಜನರು ಮತ್ತೆ ಜಿ ಎಸ್ ಟಿ ಫೇರ್ ಸಿಕ್ಕಿ ಬಿದ್ದಿದ್ದಾರಂತೆ. ಸೊ ಅವರೆಲ್ಲರನ್ನೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿಡಲಾಗ್ತಾ ಇದೆ. ಇನ್ನು ಹೊಸ ಹೊಸ ಅನೇಕ ಹೊಸ ಹೊಸ ಫ್ಲಾಟ್ಗಳನ್ನಾಗಿರಲಿ ಅಥವಾ ಈ ಒಂದು ಹೆಕ್ಟರ್ ಭೂಮಿಗಳನ್ನಾಗಿರಲಿ, ಈಗ ಎಕರೆಗಳನ್ನು ಮೂರು ಹೆಕ್ಟರ್ಗಿಂತ ಹೆಚ್ಚಿನ ಭೂಮಿಗಳನ್ನು ಯಾರು ಹೊಂದಿದ್ದೀರಿ ಅವರಿಗೆ ಎ ಪಿ ಎಲ್ ಅಥವಾ ಈ ಒಂದು ರೇಷನ್ ಕಾರ್ಡೇ ರದ್ದಾಗತ್ತೆ, ಈ ರೀತಿ ಇದೆ. ಇಂಥದ್ರಲ್ಲಿ ಅನೇಕ ಹೊಲ ಗದ್ದೆಗಳನ್ನು ಖರೀದಿ ಮಾಡಿರ್ತಾರೆ, ಅನೇಕ ಪ್ಲಾಟ್ಗಳನ್ನು ಖರೀದಿ ಮಾಡಿರ್ತಾರೆ, ಫೋರ್ ವೀಲರ್ ವಾಹನಗಳು ಇರುತ್ತೆ, ಟ್ರ್ಯಾಕ್ಟರ್ಗಳು, ಜೆ ಸಿ ಬಿಗಳು ಇರುತ್ತೆ, ಮನೆ ದೊಡ್ಡದಿರುತ್ತೆ, ನಗರ ಪ್ರದೇಶದಲ್ಲಿರುತ್ತೆ, ಒಂದು ಸಾವಿರ ಚದರ ಮೀಟರ್ಗಿಂತ ಹೆಚ್ಚಿರುತ್ತೆ, ಬಾಡಿಗೆಗಳ ಮನೆಗಳನ್ನು ಕೊಟ್ಟಿರ್ತಾರೆ. ಇಂತಹದ್ದೆಲ್ಲನ ನೋಡಿಕೊಂಡು ರೇಷನ್ ಕಾರ್ಡನ್ನು ರದ್ದು ಮಾಡ್ತಾ ಇದ್ದಾರೆ. ಇದರಿಂದ ಇನ್ಫಾರ್ಮೇಷನ್ ಸರ್ಕಾರಕ್ಕೆ ಹೇಗೆ ಹೋಗುತ್ತೆ ಅಂತ ನೀವು ಕೇಳ್ಬೋದು. ಸಾರಿಗೆ ಇಲಾಖೆಯಿಂದ ಇದುವರೆಗೂ ಕೂಡ ಬೈಕ್ ಕಾರ್ಗಳ ಬಗ್ಗೆ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಳ್ತಾ ಇತ್ತು. ಆದರೆ ಉಳಿದಂತಹ ನೌಕರಸ್ಥರದು ಆಗಿರಲಿ, ಒಂದೇ ಮನೆಯಲ್ಲಿ ಇಂತಿಷ್ಟು ನೌಕರಸ್ಥರಿದೆ, ಶಿಕ್ಷಣ ಇದೆ, ಅದೇ ರೀತಿಯಾಗಿ ಇಷ್ಟು ಕಾರ್ ಬೈಕ್ಗಳಿದ್ದಾವೆ, ಇಷ್ಟು ದೊಡ್ಡ ಮನೆ ಇದೆ, ಎಷ್ಟು ಮೀಟರ್ಗಳಿದೆ, ಇದೆಲ್ಲ ಇನ್ಫಾರ್ಮೇಷನ್ ಸರ್ಕಾರಕ್ಕೆ ಹೇಗೆ ಹೋಯ್ತು ಅಂದರೆ ನಿಮ್ಮ ಮನೆಯ ಬಾಗಿಲಿಗೆ ಅಂಟಿಸಿರ್ತಕ್ಕಂತಹ ಸ್ಟಿಕ್ಕರ್ನ ಮುಖಾಂತರ ಯು ಎಚ್ ಐ ಡಿ ನಂಬರನ್ನು ಏನು ಜನ್ರೇಟ್ ಮಾಡಿ ಅಂಟಿಸಿದ್ರೋ, ಸಮೀಕ್ಷೆಗಾಗಿ ಬಂದಿದ್ರೋ, ಜಾತಿ ಗಣತಿ ಮಾಡ್ತಾ ಇದ್ರೋ, ಅವರೇ ಈ ಒಂದು ಇನ್ಫಾರ್ಮೇಷನನ್ನು ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥದ್ದು. ನಿಮ್ಮ ಬೆಳವಣಿಗೆ ಎಷ್ಟಾಗಿದೆ. ನಾವು ಅಂದ್ಕೊಂಡಿದ್ವಿ ಬಡ ಜನರಿಗೆ ಏನಾದರೂ ಹೆಲ್ಪ್ ಮಾಡ್ತಾರೆ ಜಾತಿ ಗಣತಿ ಮುಖಾಂತರ, ಅಲ್ಲಿರ್ತಕ್ಕಂತಹ ಶಿಕ್ಷಣ, ಅದೇ ರೀತಿಯಾಗಿ ಎಷ್ಟು ಜನ ಸರ್ಕಾರಿ ನೌಕರಿ, ಏನಾದರೂ ಬಡವರಿದ್ದರೆ ಅವ್ರಿಗೆ ಎಷ್ಟು ಏನು ಏನು ಕೊಡಬೇಕಾಗತ್ತೆ, ಹೆಲ್ಪ್ ಮಾಡಬೇಕಾ, ಇದೆಲ್ಲದರ ಬಗ್ಗೆ ತನಿಖೆ ಮಾಡತ್ತೆ ಅಂತ ನಾವು ಸರ್ಕಾರ ಅಂದ್ಕೊಂಡ್ರೆ ಇಲ್ಲಿ ಜಾತಿ ಗಣತಿ ವೋಟ್ ಬ್ಯಾಂಕಿಗೋಸ್ಕರ ಫಿಕ್ಸ್ ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಈ ಕಡೆ ಒಂದು ಕಡೆ ಹೇಳ್ತಾ ಇದ್ದಾರೆ, ಜನರಿಂದನೇ ಅಭಿಪ್ರಾಯ ಬರ್ತಾ ಇದೆ. ಹೌದು, ಈಗ ಜಾತಿ ಗಣತಿ ಮಾಡೋದ್ರಿಂದ ಇಂತಿಷ್ಟು ರಾಜಕಾರಣಿಗಳು ಹೇಗೆಂದ್ರೆ ಈಗ ಜಾತಿಗತ ಆಧಾರದ ಮೇಲೆ ಓಟನ್ನು ಫಿಕ್ಸ್ ಮಾಡ್ಕೊಳ್ತಾರೆ. ಈ ಜಾತಿಯವರು ನಮಗೆ ಹಾಕ್ತಾರೆ, ಈ ಜಾತಿಯವರು ನಮಗೆ ಹಾಕ್ತಾರೆ ಓಟು, ಈ ರೀತಿ ಜಾತಿಯನ್ನು ಅಳೆದು ಓಟ್ ಫಿಕ್ಸ್ ಮಾಡ್ಕೊಳ್ಳುವಂತಹ ಕೆಪಾಸಿಟಿಯನ್ನು ಮಾಡ್ಕೊಳ್ಳುವಂಥವ್ರು ಈಗ ರಾಜಕಾರಣಿ ಅಂತ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಸೊ ಇದರ ಜೊತೆಗೇನೆ ಅಲ್ಲಿರ್ತಕ್ಕಂತಹ ಇನ್ಫಾರ್ಮೇಷನ್ ತೆಗೆದುಕೊಂಡು ಯಾರ್ಯಾರ್ದು ಬೆಳವಣಿಗೆ ಆಗಿದೆ, ರೇಷನ್ ಕಾರ್ಡನ್ನು ರದ್ದು ಮಾಡ್ತಾ ಇದ್ದಾರೆ. ಇದು ಒಳ್ಳೆಯ ಕೆಲಸ, ಇಲ್ಲ ಅಂತಲ್ಲ. ಆದರೆ ಈ ಕಡೆ ಜಾತಿ ಗಣತಿ ಮಾಡೋದ್ರಿಂದ ಇದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಜಾತೀಯತೆಯೇ ಉಂಟಾಗತ್ತೆ ಹೊರತು ಜಾತೀಯತೆ ಹೋಗಲಾಡಿಸ್ಲಿಕ್ಕಾಗೋದಿಲ್ಲ. ಈಗ ಸರ್ಕಾರದಲ್ಲಿನೇ ಜಾತೀಯತೆ ಇರಲಿಲ್ಲಪ್ಪ ಅಂದರೆ ಮತ್ತೆ ಯಾಕೆ ಜಾತಿ ಜಾತಿ ಅಂತ ಬಡ್ಕೊಳ್ತಾರೆ ಜನರು? ಅದಕ್ಕೋಸ್ಕರ ಮುಖ್ಯವಾಗಿ ಸರ್ಕಾರದಲ್ಲಿ ಈ ಜಾತೀಯತೆ, ರಾಜಕಾರಣಿಗಳ ಬಾಯಲ್ಲಿ ಈ ಜಾತೀಯತೆ ಬರಬಾರ್ದು. ಆವಾಗ ಮಾತ್ರ ಈ ಜಾತೀಯತೆಯಿಂದ ಮುಕ್ತವಾಗಲು ಸಮಾಜ ಸಾಧ್ಯ, ಧರ್ಮದಿಂದ ಮುಕ್ತಿಯಾಗಲು ಸಾಧ್ಯ. ಸೊ ನಿಮ್ಮ ಧರ್ಮ, ನಿಮ್ಮ ಜಾತಿ ನಿಮ್ಮ ಮನೆಯಲ್ಲಿ ಇರಲಿ, ಓಕೆ, ಇಲ್ಲ ಅಂತೇನಿಲ್ಲ. ಆದರೆ ಅದರಿಂದ ಇನ್ನೊಬ್ಬರಿಗೆ ಪ್ರಾಬ್ಲಮ್ಮು ಅಥವಾ ಧನಿಗೆಗಳು ಇದು ಆಗಬಾರ್ದು. ಇದು ನಿಮಗೂ ಕೂಡ ಗೊತ್ತಿದ್ದೇ ವಿಷಯ, ನಾನೇನು ಹೇಳಬೇಕಾಗಿರುವಂಥ ಅವಶ್ಯಕತೆ ಇಲ್ಲ, ಅದನ್ನು ಬಿಡಿ. ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈ ರೀತಿ ನಿಮ್ಮದು ಇಂದ ಮಾಹಿತಿಯನ್ನು ತೆಗೆದುಕೊಂಡು, ನಿಮ್ಮಿಂದನೇ ಮಾಹಿತಿ ತೆಗೆದುಕೊಂಡು ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡ್ತಾ ಇದ್ದಾರೆ. ಸೊ ಇನ್ನಂತೂ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ನಿಮ್ಮ ಮನೆಯಲ್ಲಿ ಮೂರ್ನಾಲ್ಕು ರೇಷನ್ ಕಾರ್ಡ್ಗಳಿದ್ರೂ ಸಹಿತ ಸರ್ಕಾರಕ್ಕೆ ಇನ್ಫಾರ್ಮೇಷನ್ ಹೋಗಿಬಿಟ್ಟಿದೆ. ಈಗ ಅನೇಕ ಜನರ ಮನೆಯಲ್ಲಿ, ಸಿಕ್ಕಾಪಟ್ಟೆ ಲಕ್ಷಾಂತರ ಜನರ ಮನೆಯಲ್ಲಿ ಈಗ ಮೂರು ಮೂರು ಎರಡೆರಡು ರೇಷನ್ಸ್ ಕಾರ್ಡ್ಗಳು ಸಹಜವಾಗಿದೆ. ಈಗ ಅಣ್ಣ ತಮ್ಮಂದಿದ್ದಾರೆ ಅಂದ ಬಳಿಕ ಒಂದೇ ಮನೆಯಲ್ಲಿ ವಾಸವಾಗಿದ್ದಾರೆ, ಅದರಲ್ಲಿ ಬೇರೆ ಬೇರೆ ರೇಷನ್ ಕಾರ್ಡನ್ನೇ ಮಾಡಿಸ್ಕೊಂಡು ಬಿಟ್ಟಿದ್ದಾರೆ. ಸೊ ಹೀಗಾಗಿ ಇಂತಹ ಎಲ್ಲ ಇನ್ಫಾರ್ಮೇಷನ್ಗಳು ಸರ್ಕಾರಕ್ಕೆ ಹೋಗ್ಬಿಟ್ಟಿದೆ. ಒಂದು ವೇಳೆ ಒಂದೇ ರೇಷನ್ ಕಾರ್ಡ್ನಲ್ಲಿ ನೀವೆಲ್ಲರ ಹೆಸರಪ್ಪನ ಹೆಸರನ್ನು ಸೇರ್ಪಡೆ ಮಾಡಿಕೊಂಡ್ರೆ ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಕೇಳ್ಬೋದು, ಸರ್ ನಾವು ಒಂದೇ ಏರಿಯಾದಲ್ಲಿದ್ದೀವಿ, ಆದರೆ ಬೇರೆ ಬೇರೆ ಮನೆ ಮಾಡ್ಕೊಂಡಿದ್ದೀವಿ, ನಮ್ಮದು ಬೇರೆ ಬೇರೆ ರೇಷನ್ ಕಾರ್ಡ್ ಇದೆ, ಇದು ನಡೆಯುತ್ತಾ ಅಂತ ಕೇಳ್ಬೋದು. ಓಕೆ, ಇದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ನೀವು ಒಂದೇ ಊರಿನಲ್ಲಿರಿ, ಒಂದೇ ಏರಿಯಾದಲ್ಲಿರಲಿ, ಬೇರೆ ಬೇರೆ ಮನೆ ಮಾಡ್ಕೊಂಡಿರಲಿ, ಒಟ್ಟಾರೆಯಾಗಿ ಅದಕ್ಕೇನು ತೊಂದರೆ ಇಲ್ಲ. ಆದರೆ ಒಂದೇ ಮನೆಯಲ್ಲಿ ಇದ್ಕೊಂಡು ಬೇರೆ ಬೇರೆ ರೇಷನ್ ಕಾರ್ಡನ್ನು ಮಾಡಿಸ್ಕೊಂಡಿದ್ದೆ ಆದರೆ ಮಾತ್ರ ನಿಮ್ಮ ಒಂದು ರೇಷನ್ ಕಾರ್ಡು ರದ್ದು ಆಗುವಂಥದ್ದು, ಒಂದು ರೇಷನ್ ಕಾರ್ಡ್ ಮಾತ್ರ ಉಳಿಯುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ಇದು ಸ್ವತಃ ರಾಜ್ಯ ಸರ್ಕಾರವೇ ಹೇಳಿರ್ತಕ್ಕಂಥದ್ದು. ಇದರ ಇನ್ಫಾರ್ಮೇಷನ್ ಸರ್ಕಾರಕ್ಕೆ ಸಿಗ್ತಾನೆ ಇರಲಿಲ್ಲ. ಸೊ ಹಾಗಾಗಿ ಸರ್ಕಾರ ಸಮೀಕ್ಷೆಯ ಹೆಸರಿನಲ್ಲಿ ಇದನ್ನೂ ಒಂದು ಮಾಡೇ ಬಿಡ್ತು. ಸೊ ಇದರಲ್ಲಿ ಕೂಡ ಒಂದು ಲಿಸ್ಟನ್ನು ರೆಡಿ ಮಾಡಿಕೊಂಡು ಯಾರ್ಯಾರ್ದು ರದ್ದು ಮಾಡಬೇಕಾಗಿದೆ ಅವ್ರಿಗೆ ರದ್ದು ಮಾಡ್ತಾ ಇದೆ. ಈಗ ಬೇಕಾದರೆ ಎರಡೆರಡು ಮೂರು ಮೂರು ರೇಷನ್ ಕಾರ್ಡ್ ಇದ್ದಂತಹ ಒಂದು ಫಲಾನುಭವಿಗಳಿಗೆ ಕೇಳಿ ನೋಡಿ, ಒಂದು ರೇಷನ್ ಕಾರ್ಡ್ಗೆ ಮಾತ್ರ ದುಡ್ಡು ಹೋಗುತ್ತೆ, ಅದು ಹಳೆಯ ರೇಷನ್ ಕಾರ್ಡ್ಗೆ. ಇನ್ನೊಂದು ರೇಷನ್ ಕಾರ್ಡ್ಗೆ ದುಡ್ಡು ಹೋಗೋದೇ ಇಲ್ಲ. ಸೊ ಅದು ನಿಮ್ಮ ಗಮನದಲ್ಲಿರಲಿ. ಯಾಕಂದರೆ ಒಂದು ರೇಷನ್ ಕಾರ್ಡ್ನಲ್ಲಿ ನೀವು ಹೆಸರನ್ನು ಸೇರ್ಪಡೆ ಮಾಡಿ ಅಂತ ಇಲ್ಲಿ ಸರ್ಕಾರ ನಿಮಗೆ ತಿಳಿಸ್ತಕ್ಕಂಥದ್ದು. ಇನ್ನು ಅಟ್ಟೆ ಅನೇಕ ಕುಟುಂಬಸ್ಥರು ಏನು ಮಾಡ್ತಾ ಇದ್ದಾರೆ, ರೇಷನ್ನೇ ತೆಗೆದುಕೊಳ್ತಾ ಇಲ್ಲ. ಎಲಿಜಿಬಲ್ ಇದ್ದೀರಿ, ಆದರೆ ರೇಷನ್ ತೆಗೆದುಕೊಂಡ್ರೆ ಮಾತ್ರ ನಿಮಗೆ ರೇಷನ್ ಉಪಯೋಗವಿದೆ, ನಿಮಗೆ ಯೂಸ್ ಇದೆ ಅಂತ ಹೇಳ್ಬಿಟ್ಟು ಸರ್ಕಾರ ಮತ್ತೆ ಮತ್ತೆ ಕಳಿಸುತ್ತೆ. ಒಂದು ವೇಳೆ ನೀವು ಎರಡು ಮೂರು ತಿಂಗಳಾಯಿತು, ಮೂರ್ನಾಲ್ಕು ತಿಂಗಳಾಯಿತು ರೇಷನ್ನೇ ತೆಗೆದುಕೊಳ್ಳಿಲ್ಲ ಅಂದರೆ ಸರ್ಕಾರ ಯಾಕೆ ಬಿಡುತ್ತೆ ನಿಮ್ಮ ಹೆಸರಿನಲ್ಲಿ? ನಿಮಗೆ ಯೂಸ್ ಇಲ್ಲ, ನೀವು ಇದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾ ಇಲ್ಲ, ಮತ್ತು ನಿಮಗೆ ಕೊಟ್ಟಿರ್ತಕ್ಕಂತಹ ರೇಷನ್ ತೆಗೆದುಕೊಳ್ತಾ ಇಲ್ಲ, ಇದರಿಂದ ಮತ್ತೆ ನ್ಯಾಯಬೆಲೆ ಅಂಗಡಿಯವರಿಗೆ ಉಳಿತಾ ಇದೆ. ಸೊ ಹಾಗಾಗಿ ಇಂಥವರ ರೇಷನ್ ಕಾರ್ಡನ್ನು ರದ್ದು ಮಾಡೋಣ ಅಂತ ಹೇಳ್ಬಿಟ್ಟು ರದ್ದು ಮಾಡುತ್ತೆ. ಮತ್ತೆ ಮೊದಲೇ ತುದಿಗಾಲಿನಲ್ಲಿ ಆಹಾರ ಇಲಾಖೆ ನಿಂತಿರ್ತಕ್ಕಂಥದ್ದು. ಅಂಥದ್ರಲ್ಲಿ ನೀವು ರೇಷನ್ ಕಾರ್ಡ್ ರದ್ದು ಮಾಡಿ ಮಾಡಿ ಅಂತ ಹೇಳ್ಬಿಟ್ಟು ಅವರಿಗೆ ಹೇಳ್ತಕ್ಕಂತಹ ಕೆಲಸ ಇದಾಗತ್ತೆ. ಹಾಗಾಗಿ ನಿಮಗೆ ವಲಸೆ ಹೋಗಿದ್ರೆ, ಬೇರೆ ಕಡೆ ದುಡಿಮೆ ಮಾಡ್ತಾ ಇದ್ರೆ ಒಂದು ತಿಂಗಳಾದರೂ ಬಂದು ರೇಷನ್ ತೆಗೆದುಕೊಂಡ್ರೆ ಮಾತ್ರ ರೇಷನ್ ಕಾರ್ಡ್ ಉಳಿಯುವಂಥದ್ದು. ಇದು ನಿಮ್ಮ ಗಮನದಲ್ಲಿ. ಒಟ್ಟಾರೆಯಾಗಿ ಇಂತಹ ಫಲಾನುಭವಿಗಳಿಗೆ ಒಳ್ಳೆ ಅಂದರೆ ಎಲಿಜಿಬಲ್ ಇದ್ದಂಥವರಿಗೆ ಮಾತ್ರ ದುಡ್ಡು ಬರುವಂಥದ್ದು. ಎಲಿಜಿಬಲ್ ಇದ್ರೂ ಸಹಿತ ಯಾಕೆ ಜಮಾ ಆಗೋದಿಲ್ಲ ಅಂತ ನಾನು ಹೇಳಿದೆ. ಎರಡೆರಡು ರೇಷನ್ ಕಾರ್ಡ್ ಇದ್ದರೆ ಜಮಾ ಆಗೋದಿಲ್ಲ. ಎಲಿಜಿಬಲ್ ಇರ್ತೀರಿ, ಬಡವರೇ ಇರ್ತೀರಿ, ಆದರೆ ಜಮಾ ಆಗೋದಿಲ್ಲ. ಒಂದು ರೇಷನ್ ಕಾರ್ಡ್ನಲ್ಲಿ ಹೆಸರು ಸೇರ್ಪಡೆ ಮಾಡಿಕೊಂಡ್ರೆ ಜಮಾ ಆಗೇ ಆಗುತ್ತೆ. ಇನ್ನು ಯಾರ್ಯಾರ್ದು ಬೆಳವಣಿಗೆ ಆಗಿರುತ್ತೆ ಅವ್ರಿಗಂತೂ ಜಮಾ ಆಗೋದಿಲ್ಲ. ಇನ್ನು ನೀವು ಕಂಟಿನ್ಯೂ ಆಗಿ ರೇಷನ್ ಕಾರ್ಡ್ ರೇಷನ್ ತೆಗೆದುಕೊಳ್ತಾ ಇದ್ರೆ ಅದಕ್ಕೇನು ತೊಂದರೆ ಇಲ್ಲ, ಅದಕ್ಕೂ ಕೂಡ ಜಮಾ ಆಗುತ್ತೆ. ಹೀಗೆ ಬಿ ಪಿ ಎಲ್ ಇದ್ದರೆ, ಎ ಪಿ ಎಲ್ ಇದ್ದರೆ, ಒಟ್ಟಾರೆಯಾಗಿ ಎಲಿಜಿಬಲ್ ಇದ್ದರೆ ಡೆಫಿನೆಟ್ಲಿ ಜಮಾ ಆಗುತ್ತೆ. ಎಲಿಜಿಬಲ್ ಇಲ್ಲ ಅಂದರೆ ಜಮಾ ಆಗೋದಿಲ್ಲ. ಎಲಿಜಿಬಲ್ ಇದ್ದರೂ ಇಲ್ಲದ ಹಾಗೆ ನೀವು ಮಾಡ್ಕೊಂಡಿದ್ದೆ ಆದರೂ ಸಹಿತ ಜಮಾ ಆಗೋದಿಲ್ಲ. ಇದು ನಿಮ್ಮ ಗಮನದಲ್ಲಿರಲಿ. ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.